ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿಫುಲ್ ಆದಂಥ ಹೊಸ ಡಿಸೈನ್ ಇರುವಂಥ ಫ್ರಾಕ್ stitching ಅಥವಾ ಟಾಪ್ stitching ನ್ನು ತೋರಿಸ್ತಾ ಇದ್ದೀನಿ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪ್ಲೇನ್ ಬಟ್ಟೆಯನ್ನು ತೊಗೊಂಡು ಅದನ್ನು ಎರಡು ಫೋಲ್ಡಲ್ಲಿ ಮಡಚಿಟ್ಕೊಂಡಿದ್ದೀನಿ. ಸೊ ಇವಾಗ ನಾನಿಲ್ಲಿ ನೆಕ್ ವಿಡ್ತು ನಾಲ್ಕೂವರೆ ಇಂಚ್ ತೊಗೊಂಡೆ, ಹಾಗೆ ಡೆಪ್ತ್ ಕೂಡ ನಾಲ್ಕೂವರೆ ಇಂಚು ತೊಗೊಂಡು ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಏನಾದರೂ ಡೌಟ್ಸ್ ಬಂದರೆ ನನಗೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರಿಸ್ತೀನಿ. ಇದಾದಮೇಲೆ ನಾನು ಚೆಸ್ಟ್ ಇಲ್ಲಿ ಏಳು ಇಂಚು ತೊಗೊಳ್ತಾ ಇದ್ದೀನಿ. ಆಮೇಲೆ ಮೇಲಿನಿಂದ ಸುಮಾರು ಒಂದು ಹತ್ತು ಇಂಚಿಗೆ ಮತ್ತೆ ಒಂದು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡಿಬಿಟ್ಟು ನಂತರ ನಾನಿಲ್ಲಿ ವೇಸ್ಟ್ ವಿಡ್ತು ಸುಮಾರು ಒಂದು ಆರು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಪಾಯಿಂಟ್ಸನ್ನು ಜೋಡಿಸ್ಕೊಳ್ಳೋಣ. ಹಾಗೆ ಇಲ್ಲಿ ಬಾಟಮ್ಗೆ ಎಷ್ಟು ವಿಡ್ತಿದೆಯೋ ಅಷ್ಟು ವಿಡ್ತಿಗೆ ಕರೆಕ್ಟಾಗಿ ಈ ರೀತಿ ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ಈಗ ನಾನು ನೆಕ್ಕನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ನೆಕ್ ಇಲ್ಲಿ ಎರಡು ಮೂರು ಇಂಚಿಗೆ ಒಂದು ನೆಕ್ ವಿಡ್ತನ್ನು ಮಾರ್ಕ್ ಮಾಡಿಕೊಂಡೆ. ಹಾಗೆ ನೆಕ್ ಡೆಪ್ತು ಸುಮಾರು ಒಂದು ಮತ್ತು ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಕರ್ವನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮ್ಮದು ಮಾರ್ಕಿಂಗು ಮುಗ್ದಿದೆ. ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ಸ್ಲೀವ್ಸ್ ಕಡೆಗೆ ಮೇಲಿನಿಂದ ಸುಮಾರು ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲೂ ಕೂಡ ಒಂದು ಕರ್ವನ್ನು ಮಾರ್ಕ್ ಮಾಡಿಕೊಂಡೆ. ಈಗ ಎಲ್ಲವನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ನೆಕ್ಸ್ಟು ನಾನು stitching ಪಾರ್ಟನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಸುಮಾರು ಒಂದು ಐದರಿಂದ ಆರು ವರ್ಷದ ಮಕ್ಕಳಿಗೆ ಈಸಿಯಾಗಿ ಹಾಕ್ಬೋದಾದಂಥ ಒಂದು ಟಾಪ್ ಆಗಿರುತ್ತೆ. ಈಗ ನೋಡಿ, ಓಪನ್ ಮಾಡಿದ್ರೆ ಈ ರೀತಿ ಬಂದಿದೆ. ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇದರಲ್ಲಿ ಫ್ರಂಟ್ ಪಾರ್ಟು ಒಂದನ್ನು ಸಪ್ರೇಟ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಸೆಂಟರಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಡಿವೈಡ್ ಮಾಡಿಕೊಂಡು ಎರಡು ಪಾರ್ಟು ರೆಡಿ ಆಯ್ತಲ್ವ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಇದರ ಸೆಂಟರ್ಗೆ ಡಿಸೈನ್ ಇರುವಂಥ ಇನ್ನೊಂದು ಬಟ್ಟೆಯನ್ನು ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ.
ಅದಕ್ಕೋಸ್ಕರ ನಾನಿಲ್ಲಿ ಪ್ರಿಂಟ್ ಇರುವಂಥ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಅದನ್ನು ಕೂಡ ಇದ್ರ ಜೊತೆಗೆ ಅಟ್ಯಾಚ್ ಮಾಡ್ತೀನಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಇದೆ ಇದು. ನೆಕ್ಸ್ಟು ನನಗೆ ಒಂದಷ್ಟು ಕ್ರಾಸ್ ಪಟ್ಟಿಗಳು ಬೇಕಾಗುತ್ತೆ ನೆಕ್ ಫಿನಿಶಿಂಗಿಗೆ. ಹಾಗಾಗಿ ಇಲ್ಲಿ ಒಂದಷ್ಟು ಕ್ರಾಸ್ ಪಟ್ಟಿಗಳನ್ನು ಕಟ್ ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ನಮ್ಮ ಕಟ್ಟಿಂಗು ಇವಾಗ ಮುಗ್ದಿದೆ. ನೆಕ್ಸ್ಟು stitching ಪಾರ್ಟನ್ನು ನೋಡ್ತಾ ಹೋಗೋಣ. ಈಗ ಏನು ಮಾಡಬೇಕು ಅಂತಂದರೆ, ನನ್ನ ಟಾಪು ಬಾಟಮ್ ಪಾರ್ಟ್ಗೆ ಫುಲ್ಲು ಸ್ಟ್ರೈಟ್ ಆಗಿತ್ತಲ್ವ ಕಟ್ಟು, ಹಾಗಾಗಿ ಒಂಚೂರು ಕರ್ವ್ ಮಾಡಿಕೊಂಡು ಅಲ್ಲೊಂಚೂರು ಶೇಪ್ ಕೊಡ್ತಾಯಿದ್ದೀನಿ. ಈಗ ಶೇಪ್ ಕೊಟ್ಟಿದ್ದಾಯಿತು. ನೆಕ್ಸ್ಟ್ ನಾನಿಲ್ಲಿ ಸೆಂಟರಲ್ಲಿ ಏನು ಎಕ್ಸ್ಟ್ರಾ ಬಟ್ಟೆ ಅಂತ ಇಟ್ಕೊಂಡಿದ್ನಲ್ಲ ಅದನ್ನು ತಗೊಂಡು ಒನ್ ಪಾರ್ಟ್ಗೆ ಈ ರೀತಿಯಾಗಿ ಸ್ಟ್ರೈಟ್ ಸ್ಟಿಚ್ ಹಾಕಿ ನಾನು ಸ್ಟಿಚ್ ಮಾಡ್ತಾ ಹೋಗ್ತೀನಿ. stitching ನ್ನು ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸಿದ್ದೀನಿ. ನಿಮಗೇನಾದರೂ ನಿಧಾನಕ್ಕೆ ತೋರಿಸ್ಬೇಕು ಅಂತ ಅನಿಸಿದ್ರೆ ನೀವು ವಿಡಿಯೋ ಪ್ಲೇಬ್ಯಾಕ್ ಸ್ಪೀಡ್ ಏನಿರುತ್ತಲ್ಲ ಅದು ಪಾಯಿಂಟ್ ಟು ಫೈವ್ಗೆ ಮಾಡಿಕೊಂಡು ನೋಡ್ಬೋದು, ಅಲ್ಲಿ ನಿಮಗೆ ಸ್ಲೋ ಆಗಿ ಕಾಣಕ್ಕೆ ಸಿಗತ್ತೆ. ಸೊ ಈ ಥರ ಒಂದು ಸರಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಯ್ತಲ್ವ, ಹಾಗೆ ಇನ್ನೊಂದು ಪಾರ್ಟ್ ಏನಿತ್ತು ಅದನ್ನು ಕೂಡ ತಗೊಂಡು ಅದನ್ನು ಕೂಡ ಇದೇ ಕ್ರಮದಲ್ಲಿ ನಾನು ಟಾಪಿಂದ ಬಾಟಮ್ವರೆಗೆ ಸ್ಟಿಚ್ ಮಾಡ್ಕೊಳ್ತೀನಿ. ಎಕ್ಸ್ಟ್ರಾ ಏನಾದರೂ ಬಟ್ಟೆ ಕಾಣಿಸಿದ್ರೆ ಅದನ್ನು ಕಟ್ ಮಾಡಿ ಫಿನಿಶಿಂಗ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇಲ್ಲಿ ಸುಮಾರು ಒಂದು ಆರು ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಅಲ್ಲಿವರೆಗೆ ಈ ರೀತಿಯಾಗಿ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ ಆ ರೀತಿ ಫೋಲ್ಡ್ ಮಾಡಿಕೊಂಡು ತುದಿವರೆಗೆ ಸ್ಟಿಚ್ ಹಾಕಿ ಮತ್ತೆ ಉಲ್ಟಾ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಡಿಸೈನ್ ರೀತಿಯಾಗಿ ಮುಂದುಗಡೆಗೆ ಫ್ರಂಟ್ ಪಾರ್ಟ್ಗೆ ರೆಡಿ ಆಗುತ್ತೆ. ನೋಡಿ, ಓಪನ್ ಮಾಡಿದಾಗ ಈ ರೀತಿ ಕಾಣಿಸ್ತಾ ಇದೆ. ಹಾಗೆ ಮತ್ತೆ ಉಲ್ಟಾ ಮಾಡ್ಕೊಂಡು ಏನು ಮಾಡಬೇಕು, ಆ ಪ್ರಿಂಟೆಡ್ ಬಟ್ಟೆ ಏನು ಆ ಥರ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ರೀತಿಯಾಗಿ ಅಗಲ ಮಾಡಿಬಿಟ್ಟು ಅಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಕೂಡ ನೀಟಾಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟ್ ಇವಾಗ ಇದರ ನೆಕ್ ಪಾರ್ಟನ್ನು ನಾನು ಫಿನಿಶಿಂಗು ಪೈಪಿಂಗ್ ಮುಖಾಂತರ ಮಾಡ್ತಾಯಿದ್ದೀನಿ. ಆಗಲೇ ನಾನು ಒಂದಷ್ಟು ಕ್ರಾಸ್ ಪಟ್ಟಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಈ ಪ್ರಕಾರವಾಗಿ ಇದಕ್ಕೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಎರಡಕ್ಕೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಬಹುದು. ಇದಾದಮೇಲೆ ಒಂದು ಚಿಕ್ಕ ಚಿಕ್ಕ ಕಟ್ಸನ್ನು ಹಾಕ್ಕೊಂಡು ನಂತರ ಅದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಡಬಲ್ ಫೋಲ್ಡ್ ಮಾಡಿಕೊಂಡು ಕಂಪ್ಲೀಟ್ ನೆಕ್ಕನ್ನು ಫಿನಿಶಿಂಗ್ ಮಾಡ್ಕೊಳ್ಬೇಕು. ಹಾಗೆ ಇತ್ತೀಚೆಗೆ ಕೆಲವರು ಕಾಮೆಂಟ್ ಹಾಕ್ತಾಯಿದ್ರು, ಬರೀ bag purse ಇದನ್ನೇ ತೋರಿಸ್ತೀರಾ, ಮತ್ತು ಏನು ಡ್ರೆಸ್ಸು ಮತ್ತು ಬ್ಲೌಸು ಇದನ್ನೆಲ್ಲ ತೋರಿಸಿ ಅಂತ ಹೇಳಿ. ಏನಾಗುತ್ತೆ ಅಂತಂದರೆ ಬ್ಲೌಸು ಮತ್ತು ಡ್ರೆಸ್ಸು ವೀಡಿಯೋಸ್ ಎಲ್ಲ ಹಾಕಿದಾಗ ನಾವು ತುಂಬ ವರ್ಕ್ ಅಂದರೆ ತುಂಬ ಎಫರ್ಟ್ ಹಾಕಿ ವೀಡಿಯೋಸನ್ನೆಲ್ಲ ಮಾಡ್ತೀವಲ್ವ. ಸೊ ಅದಕ್ಕೆ ನಾವು ಅಂದ್ಕೊಂಡು ಎಕ್ಸ್ಪೆಕ್ಟ್ ಮಾಡದಿರೋ ಮಾಡುವಂಥ ಥರ ನಮಗೆ ವ್ಯೂಸ್ ಬರದೇ ಇದ್ದಾಗ ಸೊ ಅದು ಎಫರ್ಟ್ ಕೂಡ ವೇಸ್ಟ್ ಅನಿಸ್ಬಿಡತ್ತೆ. ಹಾಗಾಗಿ ನನ್ನ ಅದೇ ನಾನು purse ಅಥವಾ bag, door mat ಈ ವಿಡಿಯೋಸ್ ಎಲ್ಲ ಮಾಡಿದಾಗ ತುಂಬಾ ಚೆನ್ನಾಗಿ ಓಡುತ್ತೆ. ಹಾಗಾಗಿ ನಾನು ಜಾಸ್ತಿ ಅದಕ್ಕೆ ಒಂದು ಪ್ರಯಾರಿಟಿ ಕೊಡ್ತಾಯಿದ್ದೀನಿ. ಅಪರೂಪಕ್ಕೊಮ್ಮೆ ಈ ರೀತಿ ಮಕ್ಕಳ ಫ್ರಾಕ್ಗಳಿರ್ಬೋದು, ಇದನ್ನು ಕೂಡ ಪೋಸ್ಟ್ ಮಾಡ್ತೀನಿ. ಸೊ ಈಗ ನಾನು ಮಾತಾಡ್ತಾ ಮಾತಾಡ್ತಾ ನೆಕ್ ಪಾರ್ಟು ಕೂಡ ಸ್ಟಿಚ್ ಮಾಡಿಕೊಂಡೆ, ಹಾಗೆ ಶೋಲ್ಡರ್ ಪಾರ್ಟು ಜಾಯಿನ್ ಮಾಡಿದ್ದಾಯಿತು. ಇವಾಗ ಉಳಿದಿರುವಂಥ ಸ್ಲೀವ್ಸ್ ಪಾರ್ಟನ್ನು ಮತ್ತೊಮ್ಮೆ ಡಬಲ್ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದೊಂದು ಸ್ಲೀವ್ಲೆಸ್ ಟಾಪ್ ಆಗಿರೋದ್ರಿಂದ ನಾನೇನು ಸ್ಲೀವ್ಸ್ ಕಟ್ಟಿಂಗ್ ನಿಮಗೆ ತೋರಿಸಿಲ್ಲ. ಸೊ ಜಸ್ಟ್ ಸಿಂಪಲ್ಲಾಗಿ ಈ ರೀತಿ ನಾನು ಸ್ಲೀವ್ಸನ್ನು ಕೂಡ ಎರಡು ಸೈಡು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟು ಸೈಡ್ಸನ್ನು ಕೂಡ ಅಷ್ಟೇ ಈ ರೀತಿ ಡಬಲ್ ಎರಡು ಸಲ ಸ್ಟಿಚ್ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ನನ್ನ ಹತ್ರ ಯಾವ ಬಟ್ಟೆ ಅವೈಲೇಬಲ್ ಇತ್ತೋ ಅದರಲ್ಲಿ ಮಾಡಿ ತೋರಿಸಿದ್ದೀನಿ. ನಿಮ್ಮ ಹತ್ರ ಇನ್ನೂ ಒಳ್ಳೊಳ್ಳೆ ಡಿಸೈನ್ ಇರುವಂಥ ಕಾಟನ್ ಬಟ್ಟೆಗಳನ್ನೆಲ್ಲ ತೊಗೊಂಡು ಬಂದು ಆರಾಮಾಗಿ ಈ ಥರದ ಟಾಪ್ಸ್ಗಳನ್ನು ನೀವು ಕೂಡ ಮನೆಯಲ್ಲೇ ಆರಾಮಾಗಿ ಹೊಲ್ಕೊಳ್ಬಹುದು. ತುಂಬಾ ಸಿಂಪಲ್ಲಾಗಿರುತ್ತೆ ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಎರಡು ಸೈಡ್ಸು ನಾನು ಈ ರೀತಿ stitching ನ್ನು ಫಿನಿಶಿಂಗ್ ಮಾಡಿಕೊಂಡೆ. ಇನ್ನೇನಿದ್ರು ಬಾಟಮ್ ಪಾರ್ಟ್ ಏನು ಉಳಿದಿದೆ ಅದನ್ನು ಮಾತ್ರ ಸ್ಟಿಚ್ ಮಾಡೋದಿದೆ ಅಷ್ಟೇ. ನೋಡಿ, ಇವಾಗ ಸೈಡ್ಸು ಫಿನಿಶ್ ಆಯ್ತಲ್ವ. ಇವಾಗ ಬಾಟಮ್ ಪಾರ್ಟು ಈ ರೀತಿ ಎರಡು ಸಲ ಫೋಲ್ಡ್ ಮಾಡಿಕೊಂಡು ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಇವಾಗ ಈ ಥರದ ಒಂದು ಬ್ಯೂಟಿಫುಲ್ ಟಾಪು ರೆಡಿ ಇದೆ. ಈ ಥರದ ಯಾವುದಾದ್ರೂ ಒಂದು ಬಟನ್ಸು ಅಥವಾ ಏನಾದರೂ ಬೋಸ್ ಎಲ್ಲ ಮಾಡಿ ನಾವು ಡೆಕೋರೇಟ್ ಮಾಡ್ಬೋದು. Thank you for watching. Bye.